ಬಿಜೆಪಿ ಸಂಸದೆ Kangana ranautಗೆ ಕಪಾಳ ಮೋಕ್ಷ. ಸಿಐಎಸ್ಎಫ್ ಸಿಬ್ಬಂದಿಯಿಂದ ಕಂಗನಾಗೆ ಕಪಾಳ ಮೋಕ್ಷ ಆಗಿದೆ. ಮಹಿಳಾ ಭದ್ರತಾ ಸಿಬ್ಬಂದಿ ಕುಲ್ವಿಂದರ್ ಕೌರ್ರಿಂದ ಕಪಾಳ ಮೋಕ್ಷ. ಈ ಹಿಂದೆ ರೈತರನ್ನ ಟೀಕಿಸಿದ್ದ kangana ranaut, ರೈತರನ್ನ ಖಲಿಸ್ತಾನಿಗಳು ಎಂದಿದ್ದ kangana ranaut, ಇದರಿಂದ Kangana ವಿರುದ್ಧ ಕೋಪಗೊಂಡಿದ್ದ ಕುಲ್ವಿಂದರ್ ಕೌರ್ ಈ ರೀತಿಯಾಗಿ ಮಾಡಿದ್ದಾರೆ. ಚಂಡೀಗಢ ಏರ್ಪೋರ್ಟ್ನಲ್ಲಿ Kangana ನೋಡ್ತಿದ್ದಂತೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಬಿಜೆಪಿಯ ನೂತನ ಸಂಸದೆ ಮತ್ತು ನಟಿ kangana ranaut ಅವರಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಬಾಲಿವುಡ್ ನಟಿ ಹಿಮಾಚಲ ಪ್ರದೇಶದ ಮಂಡಿ ಕ್ಷೇತ್ರದಿಂದ ಈ ಬಾರಿ ಭರ್ಜರಿಯಾಗಿ ಗೆದ್ದಿದ್ದಾರೆ. ಇನ್ನು ಈ ನಡುವೆ ಬಿಜೆಪಿ ಸಂಸದೆ Kangana ranautಗೆ ಕಪಾಳ ಮೋಕ್ಷ ಆಗಿದೆ. ಸಿಐಎಸ್ಎಫ್ ಸಿಬ್ಬಂದಿಯಿಂದಾನೇ ಕಂಗನಾಗೆ ಕಪಾಳ ಮೋಕ್ಷ. ಮಹಿಳಾ ಭದ್ರತಾ ಸಿಬ್ಬಂದಿ ಕುಲ್ವಿಂದರ್ ಕೌರ್ ಈ ರೀತಿಯಾಗಿ ಕಪಾಳ ಮೋಕ್ಷ ಮಾಡಿದ್ದಾರೆ. ಈ ಹಿಂದೆ ರೈತರನ್ನ Kangana ಟೀಕಿಸಿದ್ರು. ಇದಕ್ಕಾಗಿ ಕೋಪಗೊಂಡಿದ್ದಂತಹ ಮಹಿಳಾ ಭದ್ರತಾ ಸಿಬ್ಬಂದಿ ಕಪಾಳ ಮೋಕ್ಷ ಮಾಡಿದ್ದಾರೆ. ರೈತರನ್ನ ಖಲಿಸ್ತಾನಿಗಳು ಅಂತ Kangana ಹೇಳಿದ್ರಂತೆ. ಈ ಹಿಂದೆ ರೈತರನ್ನ ಟೀಕಿಸಿದ್ದಂತಹ ಉದ್ದೇಶದಿಂದಾಗಿ Kangana ವಿರುದ್ಧ ಕೋಪಗೊಂಡಿದ್ದಂತಹ ಕುಲ್ವಿಂದರ್ ಕೌರ್ ಮಹಿಳಾ ಭದ್ರತಾ ಸಿಬ್ಬಂದಿ ಚಂಡೀಗಢ ಏರ್ಪೋರ್ಟ್ನಲ್ಲಿ Kangana ನೋಡ್ತಿದ್ದಂತೆ ಕಪಾಳ ಮೋಕ್ಷ ಮಾಡಿದ್ದಾರೆ.
नमस्ते दोस्तों, मुझे बहुत ज़्यादा फ़ोन कॉल्स आ रहे हैं, मीडिया के भी और मेरे शुभचिंतकों के भी। सबसे पहले तो I am safe, I am perfectly fine. आज चंडीगढ़ एयरपोर्ट पे जो हादसा हुआ वो सिक्योरिटी चेक के साथ में हुआ। वहाँ पे मैं सिक्योरिटी चेक करके जैसे ही निकली तो दूसरे कैबिन में जो महिला थी, जो सुरक्षा कर्मचारी थी CISF की, उन्होंने मेरे उनके पास या उनको क्रॉस करने का इंतज़ार किया और साइड से आकर जो है मुझे मेरे फेस पे हिट किया और गालियाँ देने लगी। और जब मैंने उनको पूछा कि उन्होंने ऐसा क्यों किया तो उन्होंने कहा कि वो फार्मर्स प्रोटेस्ट को जो है वो सपोर्ट करती हैं। और I am safe, but my concern is कि जो आतंकवाद और उग्रवाद पंजाब में बढ़ रहा है, how do we handle that? Thank you.